ರಾಷ್ಟ್ರೀಯ ಗಣಿತ ದಿನ. ಸನ್ಮಾನ್ಯ ಅಧ್ಯಕ್ಷರೇ, ಮುಖ್ಯ ಅತಿಥಿಗಳೇ, ಗುರುವೃಂದವೇ, ಇಂದು ರಾಷ್ಟ್ರೀಯ ಗಣಿತ ದಿನದ ಕುರಿತು ಒಂದೆರಡು ಮಾತುಗಳನ್ನಾಡಲು ಬಯಸುತ್ತೇನೆ. ಗಣಿತ ಬಲ್ಲವನಿಗೆ ಸಮಸ್ಯೆಗಳಿಲ್ಲ ಎಂಬಂತೆ ತರ್ಕಬದ್ಧ ಚಿಂತನೆಗಳನ್ನ ಬೆಳೆಸುತ್ತದೆ ಮತ್ತು ಸಮಸ್ಯೆಗಳನ್ನ ಪರಿಹರಿಸುವ ಸಾಮರ್ಥ್ಯ ಬೆಳೆಸುತ್ತದೆ. ಗಣಿತವೆಂದರೆ ಎಷ್ಟೋ ವಿದ್ಯಾರ್ಥಿಗಳಿಗೆ ಕಬ್ಬಿಣದ ಕಡಲೆಯಾಗಿದೆ, ತಗಣಿಯಂತೆ ಕಾಡುತ್ತಿದೆ ಎನ್ನುತ್ತಿರುತ್ತಾರೆ. ಆದರೆ ಗಣಿತವು ಒಂದು ಕುತೂಹಲಕಾರಿ ಮತ್ತು ಆಸಕ್ತಿದಾಯಕ ವಿಷಯ. ಶ್ರೀನಿವಾಸ ರಾಮಾನುಜನರು 1887 ಡಿಸೆಂಬರ್ 22ರಂದು ತಮಿಳುನಾಡಿನ ಈರೋಡ್ನಲ್ಲಿ ಜನಿಸಿದರು. ಇವರ ಜನ್ಮದಿನವನ್ನ ಗಣಿತ ದಿನವನ್ನಾಗಿ ಆಚರಿಸಲಾಗುತ್ತಿದೆ. ಗಣಿತದಲ್ಲಿ ಅಸಾಧಾರಣ ಪ್ರತಿಭೆ ಹೊಂದಿದ್ದರು. ಗಣಿತವು ನಮ್ಮ ಜೀವನದ ಅವಿಭಾಜ್ಯ ಅಂಗವಾಗಿದೆ. ದಿನನಿತ್ಯ ನಾವು ಅದನ್ನ ಬಳಸುತ್ತಲೇ ಇರುತ್ತೇವೆ. ವ್ಯವಹಾರಿಕವಾಗಿ ಗಣಿತ ಜ್ಞಾನವು, ಸಾಮಾನ್ಯ ಜ್ಞಾನವು ಎಲ್ಲರಿಗೂ ಅವಶ್ಯಕ. ಅಡುಗೆ ಮನೆಯಲ್ಲಿ ಚಹಾ ಮಾಡಲು ಸಹ ಗಣಿತದ ಅನುಪಾತವು 1:2 ಬೇಕು. ಮನೆ ಕಟ್ಟಲು ಗಣಿತದ ಜ್ಞಾನ ಬೇಕು. ಅಂಗಡಿಗೆ ಹೋದರೆ ಅಲ್ಲಿಯೂ ವ್ಯವಹಾರ ಬೇಕು. ಅಳತೆ, ಪರಿಮಾಣ, ತೂಕ ಎಲ್ಲದಕ್ಕೂ ಗಣಿತದ ಜ್ಞಾನ ಅವಶ್ಯಕ. ಭಾರತವು ವಿಶ್ವಕ್ಕೆ ಶೂನ್ಯವನ್ನ ಕೊಡುಗೆಯಾಗಿ ನೀಡಿದೆ. ಸೊನ್ನೆ ಹಿಂದೆ ಅಂಕಿ ಬರೆದರೆ ಅದರ ಬೆಲೆ, ಅದರ ಮುಂದೆ ಬರೆದರೆ ಯಾವುದೇ ಬೆಲೆ ಇಲ್ಲ. ಗಣಿತದಲ್ಲಿ ಅಂಕಗಣಿತ, ಬೀಜಗಣಿತ, ರೇಖಾಗಣಿತ ಎಂಬ ಭಾಗಗಳಿವೆ. ಕ್ರಿಕೆಟ್ನಲ್ಲಿ ಬ್ಯಾಟಿಂಗ್ ಸ್ಕೋರ್ಗಳಿಗೆ ಗಣತಿಗೆ ಗಣಿತವು ಬೇಕು. ಮೊಬೈಲ್ನಲ್ಲಿ ಡೇಟಾ ಸಂಗ್ರಹಣೆಗೂ ಬೇಕು ಗಣಿತ. ಗಣಿತದಲ್ಲಿ ನಿರ್ದಿಷ್ಟತೆ, ನಿಖರತೆ, ಸ್ಪಷ್ಟತೆ ಎಲ್ಲವೂ ಇದೆ. ಗಡಿಯಾರದಿಂದ ಲಂಬಕೋನ, ಲಘುಕೋನ, ವಿಶಾಲಕೋನ ತಿಳಿಯಬಹುದು. ಆಕೃತಿಗಳಾದ ತ್ರಿಭುಜ, ಚೌಕ, ಆಯತ, ಸ್ತಂಭಾಕೃತಿ, ಶಂಖಾಕೃತಿ, ಸೂರ್ಯ, ಚಂದ್ರ ವೃತ್ತಾಕಾರದಲ್ಲಿದೆ. ಮಕ್ಕಳು ಚಿಕ್ಕವರಿದ್ದಾಗ ಮಗ್ಗಿಯನ್ನ ಕಲಿಸಬೇಕು. ನಡು ನಡುವೆ ಮಗ್ಗಿ ಕೇಳಬೇಕು, ಸ್ಪರ್ಧೆ ಏರ್ಪಡಿಸಬೇಕು. 1ರಿಂದ 10ರವರೆಗೆ, 10ರಿಂದ 1ರವರೆಗೆ ಪ್ರತಿನಿತ್ಯ ಉಲ್ಟಾ ಅಂಕಿ ಮತ್ತು ಮಗ್ಗಿ ಹೇಳಿದರೆ ಮಕ್ಕಳ ನೆನಪಿನ ಶಕ್ತಿ ಹೆಚ್ಚಿಸಬಹುದು. ಗಣಿತವು ಕಬ್ಬಿಣದ ಕಡಲೆಯಲ್ಲ, ಸುಲಿದ ಬಾಳೆಹಣ್ಣಾಗಿಸಲು ಮಕ್ಕಳಿಗೆ ಕುತೂಹಲಕಾರಿಯಿಂದ ಗಣಿತವನ್ನ ಕಲಿಸಬೇಕು. ಹೂಡಿಕೆ, ವ್ಯಾಪಾರದಲ್ಲಿ, ಆರ್ಥಿಕವಾಗಿ ಮೊಬೈಲ್, ಕಂಪ್ಯೂಟರ್, ವಿಜ್ಞಾನ ಎಲ್ಲವೂ ಗಣಿತದ ಮೇಲೆ ನಿಂತಿದೆ. ಮಕ್ಕಳಿಗೆ ಮತ್ತು ಯುವಕರಿಗೆ ಗಣಿತದ ಸದಭಿರುಚಿ, ಆಸಕ್ತಿ ಬೆಳೆಸಲು ಈ ಗಣಿತದ ದಿನವನ್ನ ನಾವು ಆಚರಿಸಬೇಕು ಎಂದು ಹೇಳುತ್ತಾ ನನ್ನ ಈ ಒಂದು ಚಿಕ್ಕದಾದ ಭಾಷಣಕ್ಕೆ ಚೊಕ್ಕದಾದ ವಿರಾಮ ನೀಡುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.